ಆ ಉದ್ಘಾಟನೆ ದಿನ ಹೇಗಿತ್ತು?
ಇಲ್ಲ, ಉದ್ಘಾಟನೆ ದಿನ ನಾನೊಂಥರ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೆ ತುಂಬ. ಈ ಏನ ಇದು ಮಾಡೋ ತನಕ ಮಾತ್ರ ಪ್ರೆಷರ್ ಇತ್ತು, ಮಾಡಾದ್ಮೇಲೆ ಇದು ನಾನು ಮಾಡೋದು ನಾನು ಒಂದು ಮತ್ತೆ ಭ್ರಮೆಗೆ ಹೋದೆ.
ಹ್ಮ್
ಏನಂತಾರೆ, ಪ್ರಧಾನಮಂತ್ರಿಗಳು ದೇಶಕ್ಕೆ ಸಮರ್ಪಣೆ, ಫಸ್ಟ್ ಆಫ್ ಆಲ್ ಅವ್ರು ನಮ್ಮ ದೇಶದ ಹೀರೋ, ಅವ್ರದ್ದು ಒಂದು ಮಾಡೋ ಒಂದು ಅವಕಾಶ ಸಿಕ್ಕಿದೆ. ಈಗಲೂ ನನಗೆ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ, ಅದು ಮಾಡಿದೀನೋ ಇಲ್ವೋ, ನನಗೆ ಸಿಕ್ತೋ ಇಲ್ವೋ ಅನ್ನೋದು ನಂತರ ಎಲ್ಲೋ ಮತ್ತೆ ನಾನು ಭ್ರಮೆಯಲ್ಲಿ ಮಾತಾಡ್ತಾ ಇದ್ದೀನಿ ಅಥವಾ ಯಾವುದೋ ಒಂದು ಕನಸಿನಲ್ಲಿ ಕನಸಿನ ಲೋಕದಲ್ಲಿದ್ದೀನಿ ಅಂತ ಅನಿಸ್ತಾ ಇದೆ.
ಓಕೆ.
ಇಲ್ಲ, ಅದು ತುಂಬ ಸ ಒಂದು ನೀವು ಎಕ್ಸ್ಪ್ಲೇನೇ ಮಾಡೋಕ್ಕಾಗ್ದಿರೋಂಥ ಸಂತೋಷದ ಸಂಭ್ರಮ, ಅಂದರೆ ಆ ಸಮಯ.
ಹ್ಮ್ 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 ನೀವು ಶಂಕರಾಚಾರ್ಯರ ಪ್ರತಿಮೆ ಅನಾವರಣದ ನಂತರ ಮಾತಾಡ್ತಾ ಇದ್ರಿ, ಇದು ನನ್ನ ಜೀವನದ ಬಿಗ್ಗೆಸ್ಟ್ ಪ್ರಾಜೆಕ್ಟ್ ಆಗಿತ್ತು ನನಗೆ, ಅಥವಾ ಬಿಗ್ಗೆಸ್ಟ್ ಕೊಡುಗೆ ಆಗಿತ್ತು ನನ್ನ ಜೀವನಕ್ಕೆ ಅಂತ ಹೇಳಿ. ಆದ್ರೆ ಈಗ ನಿಮ್ಮದೇ ರೆಕಾರ್ಡ್ ಮತ್ತೊಂದ್ಸಲ ನೀವೇ ಬ್ರೇಕ್ ಮಾಡಿದ್ದೀರಾ, ಇನ್ನೊಂದು ದೊಡ್ಡ ಪ್ರತಿಮೆ ಅನಾವರಣ ಆಗಿದೆ, ಶತಮಾನಗಳ ಕಾಲ ನಿಮ್ಮನ್ನ ನೆನೆಸ್ಕೊಳ್ಳುತ್ತೆ ಇಡೀ ದೇಶ. ಸೊ ಮತ್ತೆ ಇವಾಗ ಏನ್ ಓಡ್ತಾ ಇದೆ ತಲೆಯಲ್ಲಿ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸೆಲೆಕ್ಟೆಡ್ ಒಂದೆರಡು ಮೂರು ಮತ್ತು ಅದೇ ದೇಶಕ್ಕೆ ಇನ್ನೂ ಏನೋ ತುಂಬ ಇಂಪಾರ್ಟೆಂಟ್ ಪ್ರಾಜೆಕ್ಟ್ಸ್ ಎರಡು ಮೂರು ಬಂದಿದೆ.
ಓಕೆ.
ಸೊ ಅದ್ರದ್ದು ಡಿಸ್ಕಷನ್ಲಿದ್ದೀನಿ.
ಓ ಹೋ ಓಕೆ.
ಸೊ ಅದು ನೋಡಿಕೊಂಡು ಅದಕ್ಕೆ ಎಷ್ಟು ನ್ಯಾಯ ಒದಗಿಸೋಕ್ಕಾಗತ್ತೆ ಕಲೆ ಮುಖಾಂತರ, ನಾನು ಹೇಗೆ ಸ್ಪಂದಿಸ್ಬೋದು, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾಯಿದ್ದೀನಿ.
ಹ್ಮ್ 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 ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.